ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. Digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಕುಂಭಮೇಳ ಜರುಗುತ್ತಾಗಿದೆ. ಈ ಕುಂಭಮೇಳದಲ್ಲಿ ನಲವತ್ತು ಕೋಟಿಗೂ ಹೆಚ್ಚು ಸಾಧು ಸಂತರು, ಶಿವಭಕ್ತರು ಪಾಲ್ಗೊಳ್ತಾಗಿದ್ದಾರೆ. ಆದರೆ ಪವಿತ್ರ ಸ್ಥಳದಲ್ಲಿ ಗಂಗಾ ಸ್ನಾನವನ್ನ ಮಾಡ್ತಾ ಇರುವ ಜೊತೆಗೆ ಇಡೀ ವಿಶ್ವಕ್ಕೆ ತಮ್ಮ ಸಂಪ್ರದಾಯವನ್ನ ತೋರಿಸಿಕೊಡ್ತಾ ಇರುವ ಈ ನಾಗಾ ಸಾಧುಗಳು, ಅಘೋರಿಗಳು, ನಾಗಾ ಬಾಬಾಗಳು ಯಾರು ಅನ್ನೋ ಪ್ರಶ್ನೆ ಈಗ ಇಡೀ ವಿಶ್ವಕ್ಕೆ ಕಾಡ್ತಾಗಿದೆ. ನಾಗಾ ಸಾಧುಗಳು ಯಾಕೆ ಬೆತ್ತಲೆ ಸ್ಥಿತಿಯಲ್ಲಿ ಕಾಣಿಸ್ಕೊಳ್ತಾರೆ? ಮಳೆ ಇರಲಿ, ಚಳಿ ಇರಲಿ, ಯಾವ ಸೀಸನ್ ಬಂದರೂ ಕೂಡ ಅವರು ಮೈಮೇಲೆ ಬಟ್ಟೆಯನ್ನೇ ಧರಿಸೋದಿಲ್ಲ. ಇವರ ಮೈಮೇಲೆ ಬೂದಿಯನ್ನ ಬಳಿದುಕೊಂಡು ತಿರುಗಾಡ್ತಿರ್ತಾರೆ. ಇದರ ಹಿಂದಿನ ರಹಸ್ಯವಾದರೂ ಏನು? ಅದರಲ್ಲೂ ಈ ಮನುಷ್ಯರನ್ನ ತಿಂದು ತೇಗುವಂತಹ ಒಂದೇ ಒಂದು ಪಂಥ ಅಂತಂದ್ರೆ ಅದು ಅಘೋರಿ ಪಂಥ ಅಷ್ಟೇ ಅಂತ ಅನ್ಸತ್ತೆ. ಸತ್ತ ಮನುಷ್ಯನ ಮೃತದೇಹದೊಂದಿಗೆ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾರೆ. ಹಾಗೆ ಮಾಡೋದ್ರಿಂದ ಶಿವ ಬೇಗ ಒಲಿತಾನಂತೆ. ಅಘೋರಿಗಳು ಅರೆಬೆರೆ ಬೆಂದಂತಹ ಮನುಷ್ಯನ ಮೃತದೇಹವನ್ನ ತಿನ್ನುತ್ತಾರಂತೆ. ಮನುಷ್ಯನ ತಲೆಬುರುಡೆಯಲ್ಲೇ ಅವರ ಆಹಾರ ಸೇವನೆ ಮಾಡ್ತಾರೆ. ಹಾಗಾದ್ರೆ ಯಾರು ಈ ನಾಗಾ ಸಾಧುಗಳು? ಇವರ ಸಂಸ್ಕೃತಿ ಏನು? ಇವರು ಸತ್ತ ಮನುಷ್ಯನ ದೇಹವನ್ನ ಮಾತ್ರ ಯಾಕೆ ತಿನ್ನೋದು? ಅದೊಂದು ಭಾಗ ಅಂದ್ರೆ ಇವರಿಗೆ ತುಂಬಾನೇ ಇಷ್ಟ. ಪರಶಿವನನ್ನ ಒಲಿಸಿಕೊಳ್ಳೋದಕ್ಕೆ ಇವರು ಮಾಡುವಂತಹ ರಹಸ್ಯ ಮಂತ್ರವಾದ್ರೂ ಏನು, ಹೋಮವಾದ್ರೂ ಏನು, ಪೂಜೆಯಾದ್ರೂ ಏನು? ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ, ಭಂ ಭಂ ಭೋಲೇನಾಥ ಅಂತ ಕಮೆಂಟ್ ಮಾಡಿ. ಜೊತೆಗೆ ಅಘೋರಿ ಪಂಥದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಬೇಕಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಅಘೋರಿ ಪಂಥದ ಬಗ್ಗೆ, ನಾಗಾಸಾಧುಗಳ ಬಗ್ಗೆ, ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭ ಮೇಳದ ಬಗ್ಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಮುಂದಿನ ನಲವತ್ತೈದು ದಿನಗಳವರೆಗೆ ಕೊಡ್ತಾ ಹೋಗ್ತೀವಿ. ಸೊ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಇಡೀ ಜಗತ್ತಿಗೆ ಶಿವನೇ ಆಧಾರ. ಶಿವನಿಗೆ ಸಿಟ್ಟು ಬಂದ್ರೆ ಜಗತ್ತೇ ನಡುಗತ್ತೆ. ಆದ್ರೆ ಶಿವನನ್ನೇ ನಡುಗಿಸುವ ಶಿವಭಕ್ತರು ಇದ್ದಾರೆ ಅಂತಂದ್ರೆ ನೀವು ನಂಬಲೇಬೇಕು. ಹೌದು, ಅವರು ಕಠಿಣ ತಪಸ್ಸು ಶುರು ಮಾಡಿದ್ರೆ ಸಾಕ್ಷಾತ್ ಮುಕ್ಕಣ್ಣನೇ, ಭಂ ಭಂ ಭೋಲೆನಾಥನೇ, ಗಂಗಾಧರನೇ ನಡುಗಿ ಬಿಡುತ್ತಾನೆ. ಅವರು ಕರೆದಾಗ ಕಾಲಭೈರವ ಬರಲೇಬೇಕು. ನರಮಾಂಸ ಭಕ್ಷಿಸುತ್ತಾ ತಲೆ ಬುರುಡೆಗಳನ್ನೇ ಅಸ್ತ್ರವಾಗಿ ಹಿಡಿದ ಆ ಶಿವಭಕ್ತ ಯಾರು ಗೊತ್ತಾ? ಅವರ ಆ ಘೋರ ಭಕ್ತರ ಜೀವನ ಶೈಲಿ ನುಡಿದ್ರೆ ನಿಜಕ್ಕೂ ಭಯವಾಗತ್ತೆ. ಕೊರೆಯುವ ಚಳಿಯಲ್ಲಿ ಅವರು ತಪಸ್ಸು ಮಾಡಿದ್ರೆ ಶಿವನು ಕೂಡ ನಡುಗಿ ಬಿಡ್ತಾನೆ. ಹಾಗಾದ್ರೆ ಬನ್ನಿ ಘೋರ ಶಿವಭಕ್ತರ ಮಹಾಪೂಜೆ ಮತ್ತು ಜೀವನ ಶೈಲಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಘೋರಿಗಳ ಕಠಿಣ ತಪಸ್ಸಿಗೆ ಸಾಕ್ಷಾತ್ ಮುಕ್ಕಣ್ಣನೇ ನಡುಗುತ್ತಾನೆ. ಅಘೋರಿಗಳ ಕಠಿಣ ಪೂಜೆಗೆ ಕಾಲಭೈರವ ಧರೆಗಿಳಿದು ಬರಲೇಬೇಕು.
ಈ ಅಘೋರಿಗಳ ಘೋರ ಜೀವನವೇ ಒಂದು ವಿಸ್ಮಯಕಾರಿ. ಹಿಮಾಲಯ ಹಿಮಗಿರಿ ಅಂದ ತಕ್ಷಣ ತಟ್ಟನೆ ನಮಗೆ ನೆನಪಿಗೆ ಬರೋದು ದೊಡ್ಡ ದೊಡ್ಡ ಹಿಮಪರ್ವತಗಳು, ಸದಾಕಾಲ ಕೊರೆಯುವ ಚಳಿ, ಯಾವಾಗ ಮಂಜಿನಿಂದಲೂ ಆವೃತವಾಗಿರುವಂತಹ ಹಿಮಾಲಯ ಒಂದು ವಿಸ್ಮಯಕಾರಿ ತಾಣವಾಗಿದೆ. ಪ್ರಕೃತಿಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವಂತಹ ಹಿಮಾಲಯ ಲೆಕ್ಕವಿಲ್ಲದಷ್ಟು ನಿಗೂಢತೆಗಳನ್ನು ತನ್ನಲ್ಲಿ ಬಚ್ಚಿಟ್ಟುಕೊಂಡಿದೆ. ಹಿಮಾಲಯ ಅಂತಂದ್ರೆ ಅದು ಕೇವಲ ಹಿಮಾಲಯ ಪರ್ವತವಲ್ಲ, ಅನಾದಿ ಕಾಲದಿಂದಲೂ ಋಷಿ ಮುನಿಗಳು ನೆಲೆ ನಿಂತು ತಪಸ್ಸು ಮಾಡಿದ ಪಾವನ ಪ್ರದೇಶ. ಹಿಂದೂ ಧರ್ಮದ ಪವಿತ್ರ ಪುಣ್ಯ ಕ್ಷೇತ್ರಗಳು ಹಿಮಾಲಯದ ಕೇದಾರನಾಥ, ಬದರಿನಾಥ ಹೀಗೆ ಅನೇಕ ಶಿವಾಲಯಗಳನ್ನು ಒಳಗೊಂಡಿದೆ ಇದೇ ಹಿಮಾಲಯ. ಆದುದರಿಂದಲೇ ಹಿಮಾಲಯವನ್ನ ದೇವಾನು ದೇವತೆಗಳ ತವರೂರು ಅಂತ ಕರೆಯಲಾಗತ್ತೆ. ಹೌದು, ಜಗತ್ತಿನ ಅತ್ಯಂತ ಎತ್ತರದಲ್ಲಿನ ಪವಿತ್ರ ಸ್ಥಳ ಅಂತಂದ್ರೆ ಹಿಮಾಲಯ ಪರ್ವತ. ಇದು ಶಿವನ ಆವಾಸ ಸ್ಥಾನ ಅಂತ ಹಿಂದೂಗಳು ನಂಬಿದ್ದಾರೆ. ಅದರ ತಟದಲ್ಲಿರುವ ಮಾನಸ ಸರೋವರದಲ್ಲಿ ಇಂದಿಗೂ ದೇವಾನುದೇವತೆಗಳು ಸ್ನಾನ ಮಾಡ್ತಾರೆ ಅನ್ನೋ ನಂಬಿಕೆ ನಾಸ್ತಿಕರದು. ಬರೀ ಹಿಂದೂಗಳು ಮಾತ್ರವಲ್ಲದೆ ಬೌದ್ಧ ಜೈನಿಯರು ಕೂಡ ಇದು ಪವಿತ್ರ ಕ್ಷೇತ್ರ ಅಂತ ಹೇಳ್ತಾರೆ. ಈ ಮುಕ್ಕಣ್ಣ ಭಂ ಭಂ ಭೋಲೆನಾಥ ಹರಹರ ಮಹಾದೇವ ಇಂದಿಗೂ ಈ ಪುಣ್ಯ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ ಅಂತ ಭಕ್ತರು ನಂಬಿದ್ದಾರೆ. ಶಿವಭಕ್ತರು ಅಂದ್ರೆ ಮತ್ಯಾರೂ ಅಲ್ಲ, ಅವರೇ ಅಘೋರಿಗಳು. ಹೌದು, ಇವರೇ ಅಘೋರಿ ಸ್ವಾಮೀಜಿಗಳು ಮಾಡೋ ತಪಸ್ಸು ಮತ್ತು ಪೂಜೆಗೆ ಆ ಕೈಲಾಸ ವಾಸನೆ ಗಡಗಡ ನಡುಗಿ ಬಿಡ್ತಾನೆ. ಬಂ ಬಂ ಭೋಲೆನಾಥ ಎಂದು ಮಂತ್ರ ಪಠಿಸೋದಕ್ಕೆ ಶುರು ಮಾಡಿದ್ರೆ ಸಾಕು, ಅಘೋರಿಗಳ ಸ್ವಾಮಿಗಳ ದಿನಚರಿಯೂ ಕೂಡ ಅಷ್ಟೇ ಭಯಾನಕವಾಗಿರತ್ತೆ. ಸನಾತನ ಧರ್ಮದಲ್ಲಿ ಋಷಿಮುನಿಗಳು ಮತ್ತು ಸಂತರನ್ನ ದೇವರ ಹತ್ತಿರದ ಆರಾಧಕರಾಗಿ ವಿಶೇಷ ಸಾಧಕರು ಅಂತ ಪರಿಗಣಿಸಲಾಗತ್ತೆ. ಇನ್ನು ಅಘೋರಿಗಳು ನಿಜವಾಗಲೂ ಮನುಷ್ಯರ ಮಾಂಸವನ್ನ ತಿಂತಾರಾ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಹೌದು, ಮನುಷ್ಯರ ಮಾಂಸವನ್ನ ತಿಂತಾರೆ. ಕೇವಲ ಮನುಷ್ಯರ ಮಾಂಸ ಅಷ್ಟೇ ಅಲ್ಲ, ಕೊಳೆತು ಹೋದ ಆಹಾರ, ಮನುಷ್ಯರು ಅಥವಾ ಪ್ರಾಣಿಗಳ ಮೂತ್ರವನ್ನು ಕೂಡ ಕುಡಿತಾರೆ. ಯಾಕಂದ್ರೆ ಅವರಿಗೆ ಆಹಾರದಲ್ಲಿ ರುಚಿ ಬೇಕಾಗಿಲ್ಲ, ಕೇವಲ ಅವರು ಬದುಕಬೇಕಾಗಿರತ್ತಷ್ಟೇ. ಅದಕ್ಕಾಗಿಯೇ ಅವರು ಮನುಷ್ಯರನ್ನ ಕೊಂದು ತಿನ್ನೋದಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸಂತ ನಿಮಗೆಲ್ಲ ಗೊತ್ತಿರೋ ಹಾಗೆ ಸತ್ತಂತವರನ್ನ ಕಾಶಿಗೆ ಸುಡಲಾಗತ್ತೆ. ಕೇವಲ ಅನಾಥ ಶವಗಳನ್ನ ಅಥವಾ ಅವರ ಫ್ಯಾಮಿಲಿಯವರು ಬೇಡ ಅಂತ ಹೇಳಿದ್ರೆ ಮಾತ್ರ ಈ ರೀತಿ ನದಿಯಲ್ಲಿ ಹಾಕ್ತಾರೆ. ಹಿಂದೂ ಧರ್ಮದ ಪ್ರಕಾರ ಸತ್ತಂತವರಿಗೆ ಮೋಕ್ಷ ಸಿಗಬೇಕು ಅಂತಂದ್ರೆ ಶವದಲ್ಲಿರುವ ಆತ್ಮ ದೇವರಲ್ಲಿ ವಿಲೀನ ಆಗ್ಬೇಕು. ಹೀಗಾಗಿ ಅನಾಥ ಶವಗಳಿಗೆ ಮೋಕ್ಷ ಕೊಡುವುದಕ್ಕೆ ಅಂತಾನೆ ಅಘೋರಿಗಳು ಅವರ ಮಾಂಸವನ್ನ ತಿಂತಾರೆ. ಈ ರೀತಿ ಅಘೋರಿಗಳು ಬೇರೆಯವರಿಗೆ ಮೋಕ್ಷ ಸಿಗಬೇಕು ಅಂತ ಸತ್ತಂತಹ ಮನುಷ್ಯನ ದೇಹದ ಮಾಂಸವನ್ನ ತಿನ್ನೋದ್ರಿಂದ ದೇವರು ನಮಗೂ ಕೂಡ ಮೋಕ್ಷವನ್ನ ಕಲ್ಪಿಸ್ತಾನೆ ಅನ್ನೋದು ಅಘೋರಿಗಳ ನಂಬಿಕೆ. ಇನ್ನು ಅಘೋರಿಗಳು ನಿಜವಾಗಲೂ ಸತ್ತಂತಹ ಮನುಷ್ಯರ ಶವದ ಜೊತೆಗೆ ಲೈಂಗಿಕ ಸಂಭೋಗ ಮಾಡ್ತಾರಾ? ಈ ಪ್ರಶ್ನೆ ಮೂಡೋದು ಸಹಜ. ಅಘೋರಾಸ್ಗಳ ಬಗ್ಗೆ ತುಂಬಾನೇ ಗೊಂದಲ ಇರೋ ವಿಷಯ ಇದು. ಅವರು ನಿಜವಾಗಲೂ ಶವದ ಜೊತೆಗೆ ಸಂಭೋಗ ಮಾಡ್ತಾರೆ, ಆದರೆ ಅದು ಅವರ ಜೀವನದಲ್ಲಿ ಕೇವಲ ಒಂದು ಸಲ ಮಾತ್ರ ನಡೆಸ್ತಾರೆ. ಅಘೋರಿಗಳು ತಮ್ಮಲ್ಲಿರುವಂತಹ ಭಕ್ತಿಗೆ ಯಾವುದೇ ರೀತಿಯ ವ್ಯಾಮೋಹಗಳು ಅಡ್ಡಿಯಾಗಬಾರ್ದು ಅಂತ ಅವರು ಅಘೋರಿಗಳಾಗಿ ಬದಲಾಗಬೇಕಾದ್ರೆ ದೇವರ ಮೇಲೆ ಪೂರ್ತಿಯಾಗಿ ಭಕ್ತಿಯನ್ನ ಹೊಂದುವುದರಲ್ಲಿ ಈ ರೀತಿಯಾಗಿ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಇದು ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆದ್ರೂ ನಿಮಗೆ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಹೇಳಲೇಬೇಕಾಗಿದೆ ಈ ಒಂದು ವಿಷಯವನ್ನ. ಪ್ರತಿಯೊಬ್ಬ ಮನುಷ್ಯನಿಗೂ ಸಂಭೋಗ ಅನ್ನೋದು ಒಂದು ವ್ಯಾಮೋಹವಾಗಿದೆ. ಅದು ತಪ್ಪಲ್ಲ, ಅದೊಂದು ಸೃಷ್ಟಿಯ ಧರ್ಮ. ಸಂಸಾರದಲ್ಲಿ ಇರುವವರು ಅದಕ್ಕೆ ರೂಢಿಯಾಗಿರುತ್ತೆ. ಆದರೆ ಅಘೋರಿಗಳು ವ್ಯಾಮೋಹದಿಂದ ದೂರವಿರ್ತಾರೆ. ಅಷ್ಟಕ್ಕೂ ಯಾಕೆ ಅವರು ಸತ್ತಂತಹ ಶವಗಳ ಜೊತೆ ಸಂಭೋಗ ಮಾಡ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಜನರು ಸ್ವಲ್ಪ ಸಮಯದವರೆಗೆ ಮಾತ್ರ ಸಂಭೋಗ ಮಾಡ್ತಾರೆ. ಆದರೆ ಅಘೋರಿಗಳು ಅವರ ಗುರುಗಳು ಸಾಕು ನಿಲ್ಲಿಸು ಅಂತ ಹೇಳೋವರೆಗೂ ಸಂಭೋಗವನ್ನ ಮಾಡ್ತಾನೆ ಇರಬೇಕು. ಅದರಲ್ಲೂ ಶವದ ಜೊತೆಗೇನೆ ಯಾಕೆ ಲೈಂಗಿಕ ಸಂಭೋಗ ಮಾಡ್ತಾರೆ ಅಂತಂದ್ರೆ, ಯಾವುದೇ ಒಂದು ಸಾಮಾನ್ಯ ಹೆಣ್ಣು ಅಘೋರಿಗಳ ಜೊತೆ ಸಂಭೋಗ ಮಾಡೋದಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಅದೂ ಅಲ್ಲದೆ ಸಾಮಾನ್ಯ ಮನುಷ್ಯರು ಸ್ವಲ್ಪ ಸಮಯದವರೆಗೆ ಮಾತ್ರ ಸಂಭೋಗವನ್ನ ಮಾಡ್ತಾರೆ. ಆದರೆ ಅಘೋರಿಗಳು ತುಂಬಾ ಸಮಯದವರೆಗೆ ನಿಲ್ಲಿಸದೆ ಮಾಡ್ತಾರೆ, ನಿಲ್ಲಿಸದೆ ಮಾಡ್ತಾನೆ ಇರ್ತಾರೆ. ಅದನ್ನ ತಡ್ಕೊಳ್ಳೋದಕ್ಕೆ ಸಾಮಾನ್ಯ ಹೆಂಗಸಿಗೆ ಆಗೋದಿಲ್ಲ. ಇದೇ ಕಾರಣಕ್ಕೆ ಅಘೋರಿಗಳು ಶವದ ಜೊತೆಗೆ ಮಾತ್ರ ಲೈಂಗಿಕ ಸಂಭೋಗವನ್ನ ಮಾಡ್ತಾರೆ. ಮತ್ತೆ ಅವರು ಶವದೊಂದಿಗೆ ಸಂಭೋಗ ಮಾಡುವುದಕ್ಕಿಂತ ಮುಂಚೆ ಆ ದೇಹದಲ್ಲಿ ಇರುವಂತಹ ಆತ್ಮವನ್ನ ಹೊರಗಡೆ ಕಳಿಸ್ಬೇಕಲ್ವಾ? ಆದ್ದರಿಂದ ಅವರು ಕೆಲವೊಂದಿಷ್ಟು ಪದ್ಧತಿಗಳ ಮೂಲಕ ಆತ್ಮವನ್ನ ಹೊರಗಡೆ ಕಳುಹಿಸ್ತಾರೆ. ಆನಂತರ ಸಂಭೋಗ ಮಾಡಿ ಆ ಶರೀರಕ್ಕೆ ಧರ್ಮದ ಪ್ರಕಾರ ಅಂತ್ಯಕ್ರಿಯೆ ಮಾಡ್ತಾರೆ. ಅಘೋರಿಗಳು ತಮ್ಮ ತರ ಹೆಚ್ಚು ಕಾಲ ಫೀಲಿಂಗ್ಸ್ಗಳನ್ನ ಹೊಂದಿರುವುದಿಲ್ಲ. ಇನ್ನು ಅಘೋರಿಗಳು ಹೆಚ್ಚು ಫೀಲಿಂಗ್ಸ್ಗಳನ್ನ ಹೊಂದಿರೋದಿಲ್ಲ. ಯಾರಾದರೂ ಅವರು ತಂಟೆಗೆ ಹೋದ್ರೆ, ಕೋಪ ಬರೆಸಿದ್ರೆ ಆ ಕ್ಷಣದಲ್ಲೇ ಅವರನ್ನ ತಿರ್ಸ್ಕೊಂಡು ಹೊಡೆಯೋದು, ಮತ್ತೆ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಮುಂದೇನಾಗತ್ತೆ ಅನ್ನೋದನ್ನ ಅವರು ಯೋಚನೆ ಮಾಡೋದಿಲ್ಲ. ಇನ್ನೊಂದು ವಿಷಯ ಏನಂತಂದ್ರೆ, ಅಘೋರಿಗಳು ಮಾಟ ಮಂತ್ರಗಳನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಅದು ಶುದ್ಧ ಸುಳ್ಳು. ಅವರು ಕೇವಲ ತಾಂತ್ರಿಕ ವಿದ್ಯೆಯನ್ನ ಮಾತ್ರ ಮಾಡ್ತಾ ಇರ್ತಾರೆ. ತಾಂತ್ರಿಕ ವಿದ್ಯೆ ಅಂತಂದ್ರೆ ಅದು ಒಳ್ಳೆಯ ಕೆಲಸಕ್ಕೆ ಆಗಿರತ್ತೆ. ಅಘೋರಿಗಳಿಗೆ ಯಾವುದರ ಮೇಲೂ ವ್ಯಾಮೋಹ ಇರೋದಿಲ್ಲ. ಅಂದಮೇಲೆ ಅವರು ಯಾಕೆ ಬೇರೆಯವರಿಗೆ ತೊಂದರೆ ಕೊಡಬೇಕು ಅಂತ ಅನ್ಕೊಳ್ತಾರೆ? ಒಂದ್ ವೇಳೆ ಯಾರಾದರೂ ಮಾಟ ಮಂತ್ರಗಳನ್ನ ಮಾಡ್ತಾರೆ ಅಂತಂದ್ರೆ ಅವರು ನಿಜವಾದಂತಹ ಅಘೋರಿಗಳು ಅಲ್ವೇ ಅಲ್ಲ. ಸಂತರು ಮತ್ತು ಋಷಿಗಳ ವೇಷಭೂಷಣೆಗಳು ವಿಭಿನ್ನವಾಗಿರುತ್ತೆ ಮತ್ತು ಅವರು ಭೌತಿಕ ಸುಖಗಳನ್ನು ತ್ಯಜಿಸಿ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ಸಾಗ್ತಿರ್ತಾರೆ. ಸಾಮಾನ್ಯವಾಗಿ ಸಂತರು ಮತ್ತು ಋಷಿಮುನಿಗಳು ಕೆಂಪು, ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನ ಧರಿಸ್ತಾರೆ. ಆದರೆ ನಾಗಾಸಾಧುಗಳು, ಅಘೋರಿಗಳು ಇಂದಿಗೂ ಕೂಡ ಬಟ್ಟೆಯನ್ನೇ ಧರಿಸುವುದಿಲ್ಲ. ಕೊರೆಯುವ ಚಳಿಯಲ್ಲೂ ಸುರಿಯುವ ಮಳೆಯಲ್ಲೂ ಅವರು ಯಾವಾಗಲೂ ಕೂಡ ಬೆತ್ತಲಾಗೇ ಇರ್ತಾರೆ. ತಮ್ಮ ಮೈ ಮೇಲೆ ಬೂದಿಯನ್ನ ಬಳಿದುಕೊಂಡು ತಿರುಗಾಡ್ತಿರ್ತಾರೆ. ನಾಗ ಅಂತಂದ್ರೆ ಬೆತ್ತಲೆ ಅಂತರ್ಥ. ನಾಗಾ ಸಾಧುಗಳು ಜೀವನ ಪರ್ಯಂತ ಬೆತ್ತಲಾಗಿಯೇ ಇರ್ತಾರೆ ಮತ್ತು ಅವರು ತಮ್ಮನ್ನ ದೇವರು ಸಂದೇಶಕಾರರು ಅಂತ ಪರಿಗಣಿಸಲ್ಪಡ್ತಾರೆ. ನಾಗಾಸಾಧುಗಳ ಬೆತ್ತಲೆಯ ಹಿಂದಿನ ಕಾರಣ ಮತ್ತು ನಾಗಾಸಾಧುಗಳ ಜೀವನಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಕುತೂಹಲಕಾರಿ ಸಂಗತಿಗಳನ್ನ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಯಾವ ಕಾರಣಗಳಿಗಾಗಿ ನಾಗಾಸಾಧುಗಳು ಬಟ್ಟೆಯನ್ನ ಧರಿಸೋದಿಲ್ಲ?
ನಾಗಾಸಾಧುಗಳು ಪ್ರಕೃತಿ ಮತ್ತು ನೈಸರ್ಗಿಕ ಸ್ಥಿತಿಗೆ ಪ್ರಾಮುಖ್ಯತೆಯನ್ನು ನೀಡಲಾಗತ್ತೆ. ಅದಕ್ಕಾಗಿಯೇ ಅವರು ಬಟ್ಟೆಯನ್ನ ಧರಿಸೋದಿಲ್ಲ. ಮನುಷ್ಯ ಬೆತ್ತಲಾಗಿ ಹುಟ್ಟುತ್ತಾನೆ ಅಂದ್ರೆ ಈ ಸ್ಥಿತಿ ಸಹಜ ಎಂದು ನಾಗಾಸಾಧುಗಳು ನಂಬಿದ್ದಾರೆ. ಈ ಭಾವನೆಯನ್ನ ಮೈಗೂಡಿಸಿಕೊಂಡು ನಾಗಾಸಾಧುಗಳು ಯಾವಾಗಲೂ ಬೆತ್ತಲಾಗಿಯೇ ಇರ್ತಾರೆ. ನಾಗಾಸಾಧುಗಳು ಸಹ ಬಾಹ್ಯ ವಿಷಯಗಳನ್ನ ಆಡಂಬರದಂತೆ ಪರಿಗಣಿಸ್ತಾರೆ. ಬೆತ್ತಲೆ ಸ್ಥಿತಿ ಮಾತ್ರವಲ್ಲದೆ ದೇಹದ ಮೇಲಿರುವ ಬೂದಿ ಮತ್ತು ಸೆಣಬು ಕೂಡ ನಾಗಾಸಾಧುಗಳ ಗುರುತಾಗಿದೆ. ಈಗೇನು ಇವರು ಬೂದಿಯನ್ನ ಬಳದುಕೊಳ್ತಾರಲ್ಲ, ಇದು ಸಾಮಾನ್ಯ ಬೂದಿಯಲ್ಲ, ಮನುಷ್ಯನ ದೇಹ ಸುಟ್ಟಂತಹ ಬೂದಿ ಇದು. ನಾಗಾಸಾಧುಗಳಿಗೆ ಯಾಕೆ ಚಳಿನೇ ಆಗಲ್ವಾ ಅನ್ನೋ ಪ್ರಶ್ನೆ ಮೂಡುವುದು ಸಹಜ. ಕೈ ನಡುಗುವಿಕೆ, ಕೊರೆಯುವ ಚಳಿಯಿಂದ ಜನರ ಸ್ಥಿತಿ ಹದಗೆಟ್ರೆ ನಾಗಾಸಾಧುಗಳು ಪ್ರತಿ ಋತುವಿನಲ್ಲಿ ಬಟ್ಟೆಯಿಲ್ಲದೆ ಬದುಕ್ತಾರೆ. ಹೀಗಿರುವಾಗ ನಾಗಾಸಾಧುಗಳಿಗೆ ಚಳಿಯಾಗುವುದೇ ಇಲ್ವಾ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಆದರೆ ವಾಸ್ತವವಾಗಿ ಇದರ ಹಿಂದೆ ಒಂದು ರಹಸ್ಯ ಯೋಗ ಇದೆ. ನಾಗಾಸಾಧುಗಳು ಮೂರು ವಿಧದ ಯೋಗಗಳನ್ನ ಮಾಡ್ತಾರೆ. ಇದು ಶೀತವನ್ನ ಎದುರಿಸೋದಕ್ಕೆ ಅವರಿಗೆ ಸಹಾಯವಾಗತ್ತೆ. ಅವರು ತಮ್ಮ ಆಲೋಚನೆಗಳು ಮತ್ತು ಆಹಾರದ ಮೇಲೆ ಸಂಯಮ ಕಂಟ್ರೋಲನ್ನ ಇಟ್ಟುಕೊಂಡಿರ್ತಾರೆ. ನೀವು ದೇಹವನ್ನ ರೂಪಿಸುವ ವಾತಾವರಣಕ್ಕೆ ಅನುಗುಣವಾಗಿ ಮಾನವ ದೇಹ ಸಜ್ಜಾಗಿರತ್ತೆ ಅನ್ನೋ ಅಂಶವನ್ನು ಸಹ ಇದರ ಹಿಂದೆ ನೀಡಲಾಗಿದೆ. ಇದಕ್ಕೆ ಬೇಕಾಗಿರುವ ಅಭ್ಯಾಸ. ನಾಗಾಸಾಧುಗಳು ತಮ್ಮ ದೇಹವನ್ನ ಅಭ್ಯಾಸದ ಮೂಲಕ ಚಳಿಯಿಂದಾಗಿ ಕಾಯ್ದುಕೊಳ್ತಾರೆ. ಇನ್ನು ನಾಗಾಸಾಧು ಆಗುವ ಪ್ರಕ್ರಿಯೆಯು ಹನ್ನೆರಡು ವರ್ಷಗಳನ್ನ ತೆಗೆದುಕೊಳ್ಳುತ್ತೆ. ಇದರಲ್ಲಿ ಆರು ವರ್ಷಗಳನ್ನ ಪ್ರಮುಖ ಅಂತ ಪರಿಗಣಿಸಲಾಗತ್ತೆ. ಈ ಅವಧಿಯಲ್ಲಿ ಅವರು ನಾಗಾ ಆರಾಧಕರಿಗೆ ಸೇರಲು ಅಗತ್ಯವಾದ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಕೌಪಿನ ಹೊರತುಪಡಿಸಿ ಬೇರೆಯನ್ನೂ ಕೂಡ ಧರಿಸೋದಿಲ್ಲ. ಕುಂಭಮೇಳದಲ್ಲಿ ಪ್ರತಿಜ್ಞೆ ಮಾಡಿದ ನಂತರ ಅವರು ಈ ಕೌಪಿಯನ್ನ ತ್ಯಜಿಸ್ತಾರೆ ಮತ್ತು ಜೀವನದುದ್ದಕ್ಕೂ ಕೂಡ ಬೆತ್ತಲಾಗೇ ಇರ್ತಾರೆ. ನಾಗಾಸಾಧುಗಳಾಗುವ ಪ್ರಕ್ರಿಯೆಯಲ್ಲಿ ಮೊದಲು ಬ್ರಹ್ಮಚಾರ್ಯ ಶಿಕ್ಷಣವನ್ನ ಪಡೆಯಬೇಕು. ಇದರಲ್ಲಿ ಯಶಸ್ವಿಯಾದ ನಂತರ ಅವರಿಗೆ ಮಹಾಪುರುಷನ ದೀಕ್ಷೆಯನ್ನ ನೀಡಲಾಗತ್ತೆ. ನಂತರ ಯಜ್ಞಗಳನ್ನ ಬೋಧಿಸಲಾಗತ್ತೆ. ಇದರ ನಂತರ ಅವರು ತಮ್ಮ ಕುಟುಂಬ ಮತ್ತು ತಮ್ಮ ಹೆಸರಿನಲ್ಲೇ ತಾವೇ ಪಿಂಡದಾನ ಮಾಡ್ತಾರೆ. ಈ ಪ್ರಕ್ರಿಯೆಯನ್ನ ಬಿಜ್ವಾನ್ ಅಂತ ಕರೆಯಲಾಗತ್ತೆ. ಅಲ್ಲಿಂದ ಲೌಕಿಕ ಸಂಸಾರ ತ್ಯಾಗ ಮಾಡ್ತಾರೆ. ನಾಗಾಸಾಧುಗಳಿಗೆ ಯಾವುದೇ ವಿಶೇಷ ಸ್ಥಳ, ಮನೆ ಇರೋದಿಲ್ಲ. ಗುಡಿಸಲು ಹಾಕೊಂಡು ಜೀವನ ಕಳೀತಿರ್ತಾರೆ. ಅವರು ಮಲಗಲು ಸಹ ಯಾವುದೇ ಹಾಸಿಗೆಯನ್ನ ಬಳಸೋದಿಲ್ಲ. ನೆಲದ ಮೇಲೆಯೇ ಮಲಗ್ತಾರೆ. ನಾಗಾಸಾಧುಗಳು ದಿನಕ್ಕೆ ಏಳು ಮನೆಗಳಲ್ಲಿ ಭಿಕ್ಷೆಯನ್ನ ಬೇಡಬಹುದು. ಈ ಮನೆಗಳಿಗೆ ಭಿಕ್ಷೆ ಬೇಡಿದ್ರೆ ಪರವಾಗಿಲ್ಲ, ಇಲ್ಲದಿದ್ರೆ ಹಸಿವಿನಿಂದ ಇರಬೇಕಾಗತ್ತೆ. ಅವರು ಇಡೀ ದಿನ ಒಮ್ಮೆ ಮಾತ್ರ ಆಹಾರವನ್ನ ತಿಂತಾರೆ. ನಾಗಾಸಾಧುಗಳು ಹಿಂದೂ ಧಾರ್ಮಿಕ ಸಾಧುಗಳಾಗಿದ್ದು ಅವರು ಯಾವಾಗಲೂ ಕೂಡ ಬೆತ್ತಲಾಗೇ ಇರ್ತಾರೆ ಮತ್ತು ತಮಗೆ ಬೇಕಾದಂತಹ ಕಲೆಗಳನ್ನ ಅಭ್ಯಾಸ ಮಾಡ್ತಿರ್ತಾರೆ. ಅವರು ವಿವಿಧ ಅಖಾಡಗಳಲ್ಲಿ ತಮ್ಮ ವಾಸಸ್ಥಾನವನ್ನ ಹೊಂದಿದ್ದಾರೆ. ಹೀಗೆ ನಾಗಾಸಾಧುಗಳು ಮತ್ತು ಅಘೋರಿಗಳ ಜೀವನ ಇರತ್ತೆ. ನಿಮಗೇನನ್ಸುತ್ತೆ ಇಷ್ಟೆಲ್ಲ ಕೇಳಿದ್ಮೇಲೆ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವೇನಾದರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.